ಅಷ್ಟೇ ಓಂ ಶಿವಂ ಮೂವಿನ ನೋಡಿದೆ VS theatre ಅಲ್ಲಿ, ತುಂಬಾನೇ ಖುಷಿ ಆಯ್ತು. ಹೊಸ ಪ್ರತಿಭೆ ನಮ್ಮ ಭಾರ್ಗವ ಅವರು ಹೀರೋ ಆಗಿ ಮಾಡಿದ್ದಾರೆ, ವಿರಾನಕಿ ಶೆಟ್ಟಿ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಇವರಿಬ್ಬರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಅಲ್ಲದೆ ನಂಗೆ ತುಂಬಾ ಫೇವರೇಟ್ ಫೇವರೇಟ್ ಅಂತ ಅನ್ಸಿದ್ದು ಅಪೂರ್ವ ಮೇಡಮ್ ಅವರ ಇಡ್ಲಿ ಸರೋಜ ಕ್ಯಾರೆಕ್ಟರ್. ಒಂದೇ ಒಂದ್ ಸೆಕೆಂಡ್ ಕೂಡ ಬೋರ್ ಆಗಲ್ಲ. ಆ ಒಂದು ಅವರ ಮ್ಯಾನರಿಸಮ್, ಅವರ ಆಕ್ಟಿಂಗ್ ಅಷ್ಟು ಹಿಡಿದಿಡುತ್ತೆ. ಹಾಗೆ ಕಾಕ್ರೋಚ್ ಸುಧಿ ಅವರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಹೊಸ ಹೊಸ ಪ್ರಯತ್ನ ನಮ್ಮ ಅಲ್ವಿನ್ ಅವರದ್ದು. ಒಂದು ಹೊಸ ತರ ಕಥೆನ ಹಿಡ್ಕೊಂಡು ತುಂಬಾ ಆತ ಒಂಥರ ಗ್ಯಾಂಗ್ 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 ಅಂತ ಹೇಳಕ್ಕಾಗಲ್ಲ, ಈ ಕಡೆಗೆ ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳಕ್ಕಾಗಲ್ಲ, ಎಲ್ಲನ ಬ್ಲೆಂಡ್ ಮಾಡಿಬಿಟ್ಟು ಒಂದು 2 ಅವರ್ಸ್ ಎಲ್ಲೂ ಕೂಡ ಬೋರ್ ಇಲ್ದಂಗೆ ತುಂಬಾ ಚೆನ್ನಾಗಿ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ. ನಾವು ನೋಡಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಥಿಯೇಟರ್ಗೆ ಬಂದು ಕನ್ನಡ ಮೂವಿನ, ಅದು ಕೂಡ ಓಂ ಶಿವಮನ್ನ ಥಿಯೇಟರ್ ಅಲ್ಲಿ ನೋಡ್ಬಿಟ್ಟು ನೀವು ಕೂಡ ಎಂಜಾಯ್ ಮಾಡ್ಬೇಕಂತ ನಿಮ್ಮ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. Thank you, thank you.
Sir, ಹೇಳಿ ಸರ್.
ಸರ್, ಸಿನಿಮಾ ರಿಲೀಸ್ ಆಗಿದೆ.
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್.
ಸರ್, ಮೊದಲನೇ ಬಾರಿಗೆ ನಾನು ಮೊದಲನೇ ಗೆದ್ದಿರೋದು ಸಾಂಗ್ಸ್ ಅಲ್ಲಿ. ಎರಡನೇದು ಟ್ರೈಲರ್ ನೋಡಿ ಇವತ್ತು ಈ ಜನ ಬಂದಿದ್ದಾರೆ, ನನ್ಗೆ ಬಹಳ ಸಂತೋಷ ಆಗಿದೆ. ಮೊದಲನೇ ಶೋ ಇವತ್ತು 5ನೇ ತಾರೀಕು ಮೊದಲನೇ ಶೋ ನಡೆದಿದೆ. ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ಕರ್ನಾಟಕ ಜನತೆಗೆ ನಾನೊಂದು ದೊಡ್ಡ ನಮಸ್ಕಾರ ಹೇಳ್ತೇನೆ. ಇದೇ ತರ ನನಗೆ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. ಇವಾಗ ನೀವೆಲ್ಲ ಇಲ್ಲಿ ರಿವೀಲ್ ತಗೊಂಡು ಏನ್ ಹೇಳ್ತಾರೆ ನೋಡಿ, ಅದು ನೋಡ್ಕೊಂಡು ಸಿನಿಮಾ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಏನಿಲ್ಲ, ಅದೇ ಸಿನಿಮಾ ನೋಡಿದ್ದೀರಾ, ಜನ ಏನ್ ರಿವ್ಯೂ ಕೊಟ್ಟಿದ್ದಾರೆ ಅದ್ರ ಮೇಲೆ ಸಿನಿಮಾ ಈಗ ಒಂದಿಷ್ಟು ಜನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಕಂಟೆಂಟ್ ವೈಸ್ ಅಲ್ಲಿ. ದಯವಿಟ್ಟು ಸಿನಿಮಾ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ತಲುಪಿಸಿ. ಹೊಸ ಟೀಮಲ್ಲಿ ಕಷ್ಟಪಟ್ಟು ಮಾಡಿದೀವಿ. ನಮ್ಮ ಹೀರೋಯಿನ್ ಅಂತೂ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎರಡು ಶೇಡಲ್ಲೂ. ಹೀರೋನು ಅಷ್ಟೇ, ಹೊಸಬ ಆದ್ರೂ ಎಲ್ಲೋ ಅದು ಅನ್ಸಲ್ಲ. ಕಂಟೆಂಟ್ ವೈಸ್ ಅಲ್ಲಿ ಒಂದು ಸಣ್ಣ ಬಜೆಟ್ ಅಲ್ಲಿ ಒಂದು ಹೊಸಬ್ರು ಎಲ್ಲ ಸೇರ್ಕೊಂಡು ಮಾಡಿರುವಂತ ಸಬ್ಜೆಕ್ಟ್. ದಯವಿಟ್ಟು ಎಲ್ಲಾ ಥಿಯೇಟರ್ಸ್ ಗಳಿಗೆ ತಲುಪಿಸಿ ಅಥವಾ ಜನಗಳಿಗೆ ತಲುಪಿಸಿ, ಎಲ್ಲಾ ಜಿಲ್ಲೆಗಳಿಗೆ ತಲುಪಿಸಿ, ಹೊಸ ಟೀಮ್ನ ಬೆಳೆದಕ್ಕೆ ಅವಕಾಶ ಮಾಡ್ಕೊಡಿ.
ಸರ್, ಹೊಸ ತಂಡ ಆದ್ರೂ ಒಂದು ಒಳ್ಳೆ ರೆಸ್ಪಾನ್ಸ್.
ಸರ್, ಅದೇ ಖುಷಿ ಆಗ್ತಾ ಇದೆ. ನಾವ್ ಇಷ್ಟು ವರ್ಷ ಪಟ್ಟ ಪ್ರಯತ್ನದಕ್ಕೆ ಅಥವಾ ನಾನು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದು, ಒಂದು ಸಣ್ಣ ಬಜೆಟ್ ಅಲ್ಲಿ ಇಷ್ಟು ದೊಡ್ಡ ರೆಸ್ಪಾನ್ಸ್ ಅಥವಾ ರಿವ್ಯೂ ಸಿಗ್ತಾ ಇರೋದು ಖುಷಿ ಆಗ್ತಾ ಇದೆ ಸರ್. ಈ ರಿವ್ಯೂ ರೆಸ್ಪಾನ್ಸ್ ನೆಕ್ಸ್ಟ್ ಏನೋ ಮಾಡೋದಕ್ಕೆ ಇನ್ನೊಂದಿಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ. Thank you.
Actually ನಾನ್ ನೋಡ್ಬೇಕಾದ್ರೆ ತುಂಬಾ ಖುಷಿ ಆಯ್ತು. ನಮ್ಮ ಫ್ಯಾಮಿಲಿ ಅವರೆಲ್ಲ ಬಂದಿದ್ರು, ಎಲ್ಲರಿಗೂ ಇಷ್ಟ ಆಯ್ತು. ಅಂಡ್ ಅದಾಗಿದ್ಮೇಲೆ ಎಲ್ಲರೂ ರಿವ್ಯೂ ಹೇಳಿದ್ರು. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳಿ. ಸ್ಪೆಷಲಿ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಮೇ ಬಿ ನಿಮ್ಗೂ ಇಷ್ಟ ಆಗಿದೆ ಅನ್ಸುತ್ತೆ. ಸೊ ಪ್ಲೀಸ್ ಎಲ್ಲರೂ ಕೂಡ ನಮ್ಮ ಓಂ ಶಿವಂ ಚಿತ್ರನ ಪ್ಲೀಸ್ ಥಿಯೇಟ್ರಿಗೆ ಬಂದು ನೋಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲೀಸಿಗೆ ಎಲ್ಲರಿಗೂ ಹೇಳಿ. ನಮ್ದೆಲ್ಲ ಹೊಸ ತಂಡ. ಸೊ ಪ್ಲೀಸ್ ಯಾರು ಕೂಡ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಥಿಯೇಟ್ರಲ್ಲಿ ಬಂದು ಮೂವಿನ ನೋಡಿ.
ನಿಮ್ಮ ಪಾತ್ರಕ್ಕೆ ರೆಸ್ಪಾನ್ಸ್?
ಸರ್, ನನಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಎಲ್ಲರೂ ಹೇಳಿದ್ರು, ನನಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಬಂದಿದೆ. ಯಾಕಂತ ಹೇಳಿದ್ರೆ ನಾನು ಇಷ್ಟ ತನಕ ಮೂವಿ ನೋಡಿರ್ಲಿಲ್ಲ. ನಾನು ಆಸ್ ಅ ಆಡಿಯನ್ಸ್ ಆಗಿ ನಾನು ನೋಡಿದೆ. ನನಗೆ ನನ್ನ ಪರ್ಫಾರ್ಮೆನ್ಸು ನನಗೆ ತುಂಬಾ ಇಷ್ಟ ಆಯ್ತು. ನಾನು ಆಕ್ಚುಲಿ ನಮ್ಮ ಟೀಮ್ ಅವ್ರಿಗೆ thanks ಹೇಳ್ತೀನಿ, ಫಸ್ಟ್ ಆಫ್ ಆಲ್ ನನ್ನ ಕ್ಯಾಸ್ಟ್ ಮಾಡಿರೋದಕ್ಕೆ, ಅಂಡ್ ಸೆಕೆಂಡೇದಾಗಿ ನನ್ನ ಹತ್ರ ಈ ತರ ಆಕ್ಟಿಂಗ್ ಹೇಳ್ಸೋದಕ್ಕೆ. Thank you sir, thank you so much. And ಇಡೀ ನನ್ನ ಟೀಮ್ ಅವರು ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಇಡೀ ನಮ್ಮ ಶೂಟಿಂಗ್ ಮುಗಿಯೋ ತನಕ. ಇವನ್ ಈಗಲೂ ಕೂಡ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅವರಿಗೆಲ್ಲರಿಗೂ thank you so much. And please ಎಲ್ಲರೂ ಇನ್ನೊಂದ್ಸಲ ಕೇಳ್ತೀನಿ, ದಯಮಾಡಿ ನಮ್ಮ ಚಿತ್ರನ ನಮ್ಮ ಚಿತ್ರಮಂದಿರದಲ್ಲಿ ನೋಡಿ.
ಚೆನ್ನಾಗಿ. ಅಂಡ್ ನಾನು ಸಿನಿಮಾ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಒಂದು ಭಯ ಇತ್ತು, ರಾತ್ರಿ ನಾನು ನಿದ್ದೆ ಮಾಡಿಲ್ಲ ಸರ್, ಸಿನಿಮಾ ಫಸ್ಟ್ ಡೇ ಬೇರೆ ರಿಲೀಸ್ ಆಗ್ತಿದೆ ಅಂತ. ತುಂಬಾ ಖುಷಿ ಇದೆ ಸರ್, ಎಲ್ಲ ನೋಡಿದರೆ ಅಂಡ್ ಎಲ್ರಿಗೂ ಇಷ್ಟ ಆಗಿದೆ, ಖುಷಿ ಇದೆ.
ಸರ್, ನಿಮ್ಗೆ ಬೆಸ್ಟ್ ರಿವ್ಯೂ ಯಾರು ಕೊಟ್ಟರು?
ಸರ್, ಬೆಸ್ಟ್ ರಿವ್ಯೂ ಈಗ ಒಬ್ರು ಕೊಟ್ರು ಸರ್. ಅವ್ರು ಬಂದು ಆ ಸೀನಲ್ಲಿ ನನ್ನ ಮಗನೂ ನಿಮ್ ತರನೇ ಇದ್ರು, ಇದೇ ತರ ಇದ್ದ, ಈಗ ಚೇಂಜ್ ಆಗಿದ್ದಾನೆ ಅಂತ ಹೇಳೋದು. ಅದೊಂದು ನಂಗೆ ಹಾರ್ಟ್ ಟಚ್ ಆಯ್ತು ಸರ್.
ಸರ್, ತಂದೆ ಬಂಡವಾಳ ಹಾಕಿದ್ದಾರೆ, ಎಷ್ಟು ಹ್ಯಾಪಿ ಆಗಿದ್ದಾರೆ?
ಸರ್, ಬಂಡವಾಳ ಹಾಕಿದ್ದಾರೆ ಅನ್ನೋದು ಖುಷಿಗಿಂತ ಅವ್ರು ಹಾಕಿರೋ ಬಂಡವಾಳ ನಾನು ಕರೆಕ್ಟಾಗಿ ಅವ್ರಿಗೆ ಹೆಸರು ಕೊಡ್ತಾ ಇದ್ದೀನಿ, ನನಗೆ ಖುಷಿ ಇದೆ ಸರ್.
ಸರ್, ಒಂದು ಹೊಸ ತಂಡ
ಆಕ್ಚುಲಿ ಇಬ್ಬರಿಗೂ
ಹಾ?
ಆದ್ರೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಸರ್.
ಹೌದು ಹೌದು ಸರ್.
ಅದ್ರ ಬಗ್ಗೆ?
ಸರ್, ತುಂಬಾ ಖುಷಿ ಇದೆ ಸರ್. ನಾವು ಸಾಂಗ್ ರಿಲೀಸ್ ಮಾಡ್ದಾಗಿಂದ ಇವತ್ತಿನವರೆಗೂ ಒಂದು ಏನ್ ಸಿಗ್ತಿದ್ಯೋ ಅದೆಲ್ಲ, ಓ, ಇಷ್ಟ್ ಸಿಗಲ್ಲ ಸಿಗಲ್ಲ ಅನ್ಕೊಂಡ್ ಅನ್ಕೊಂಡ್ ಸಿಗ್ತಿದಲ್ವಾ, ಅದ್ರ ಮೇಲೆ ನಂಗೆ ತುಂಬಾ ಖುಷಿ ಇದೆ ಸರ್.
ಆಕ್ಚುಲಿ ಇಬ್ರು ಕೂಡ ನಾವು ನಿನ್ನೆಯಿಂದ ನಿದ್ದೆ ಮಾಡಿಲ್ಲ.
ಇಬ್ರು
ನಾವು ತುಂಬಾ ಭಯ ಪಟ್ಕೊಂಡಿದ್ವಿ ಹೇಗಾಗತ್ತೆ ಅಂತ. ಯಾಕಂದ್ರೆ ನಾವ್ ಯಾವತ್ತೂ ಮೂವಿ ನೋಡಿರ್ಲಿಲ್ಲ. ಬಟ್ ಆಕ್ಚುಲಿ ನಮ್ ಇಬ್ರಿಗೂ ನಮಗೆ ತುಂಬಾ ಖುಷಿ ಆಯ್ತು ನಮ್ನ ಸ್ಕ್ರೀನ್ ಮೇಲೆ ನೋಡ್ಬೇಕಾರೆ. ಅಂದ್ರೆ ಇಷ್ಟ್ ಚೆನ್ನಾಗಿ ಮಾಡ್ಸಿದ್ದಾರೆ ನಮ್ ಕೈಯಿಂದ ನಮ್ ಟೀಮ್ ಅವರೆಲ್ಲ ಸೇರ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್, ಇದು ಹೊಸ ಸಿನಿಮಾ, ಈ ಸಿನಿಮಾನ ಕೈ ಬಿಡಬೇಡಿ ಯಾರು ಕೂಡ. ದಯಮಾಡಿ ಪ್ಲೀಸ್ ಅಟ್ಲೀಸ್ಟ್ ಒಂದ್ಸಲ ಬಂದ್ಬಿಟ್ಟು ನಮ್ ಚಿತ್ರನ ಥಿಯೇಟರ್ ಅಲ್ಲಿ ನೋಡಿ, ಆಮೇಲೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ದಯಮಾಡಿ ತಿಳಿಸ್ಕೊಡಿ ನಮಗೆ.
ನಿರ್ದೇಶಕ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಇದೊಂದು ಕನ್ಸ್ ಕಟ್ಕೊಂಡು ಬಂದಿದೆ ಸರ್. ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದ್ರೆ ಚೆನ್ನಾಗಿ ಬಂದಿದೆ. ಅಂಡ್ ಈ ಸಿನಿಮಾನ ಒಂದು ಹೊಸಬ್ರು ಒಂದು ಕಾಲಾವಕಾಶ ಮಾಡ್ಕೊಡಿ ಅಂತ ಕೇಳ್ತೀನಿ. Thank you
next plans ಎಲ್ಲ ಹೇಗಿದೆ sir?
Sir.
Promotion plans ಎಲ್ಲ ಹೇಗಿದೆ ಸರ್?
ಸರ್, ಈಗ ಡಿಸ್ಟ್ರಿಕ್ಟ್ ವೈಸ್ ಸ್ವಲ್ಪ ಪ್ಲಾನ್ ಮಾಡ್ತಾರೆ ಥಿಯೇಟರ್ ವಿಸಿಟ್ಸ್ ಅಂತ. And will get back sir. ಅದ್ರ ಬಗ್ಗೆ ಡೈರೆಕ್ಟರ್ ಹತ್ರ ಇವತ್ತು ಕುತ್ಕೊಂಡು ಮಾತಾಡಿ.
ಓಕೆ ಸರ್, ಒಳ್ಳೆ.
ಹೇಗಿತ್ತು?
ಸರ್, ಅಮ್ಮ ಬಗ್ಗೆ ನಾನೇನ್ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನಾನ್ ಮಾತಾಡೋಷ್ಟೆಲ್ಲ ಏನಿಲ್ಲ. ಅವ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಯಾವುದೇ ಪಾತ್ರ ಮಾಡಿದ್ರು ಕೂಡ 100% ಜಸ್ಟಿಸ್ ಮಾಡ್ತಾರೆ ಅಂತ ಆಲ್ರೆಡಿ ಎಲ್ಲಾರ್ಗೂ ಗೊತ್ತಿದೆ. ಅದೇ ತರ ಇದ್ರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ರಲ್ಲಿ ಬೇರೆ ಮಗಳ ಜೊತೆಲಿ ಫುಲ್ ಜಗಳ. ಅದು ನಾನ್ ರಿಯಲ್ ಲೈಫ್ ಅಲ್ಲಿ ಏನಿದೆ ಅದಕ್ಕೆ ಆಪೋಸಿಟ್ ಇದೆ ಅಲ್ಲಿ. ನೋಡುವಾಗ ಒಂದ್ ತಾಯಿಯಾಗಿ ಅವ್ರು ಸಂಕಟ ಪಡೋದ್ ನೋಡುವಾಗ ಬೇಜಾರಾಗ್ತೈತೆ. ಆಮೇಲೆ ಅದ್ ಪಾತ್ರ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಒಳ್ಳೆ ಪ್ರಯತ್ನ ಸರ್. ಎಲ್ಲ ಹೊಸಬ್ರು, ಅವ್ರಿಗೆ ಆದಷ್ಟು 100% ಕೊಟ್ಟು ಮಾಡಿದ್ದಾರೆ ಸಿನಿಮಾ ಅನ್ನೋದು ಕಾಣಿಸ್ತಾ ಇತ್ತು. ಕನ್ನಡ ಸಿನಿಮಾ ಓಡ್ಬೇಕು, ಎಲ್ರು ಬಂದು ಥಿಯೇಟರ್ ನೋಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮೇಡಮ್, ಈಗ ಸಿನಿಮಾದಲ್ಲೂ ಅಮ್ಮ ಮಗಳು ಬಾಂಡಿಂಗ್ ಜಾಸ್ತಿ ಇರೋದು.
ಹೌದು ಸರ್.
ನಿಮ್ಗೆ ಏನಾದ್ರು ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಟಚ್ ಆಯ್ತು ಏನಾದ್ರು?
ಅದೇನೆ ನಾ Opposite.
Touching.
Okay, ಹಿಂಗೆಲ್ಲ ಇಲ್ಲ, ಇದೆಲ್ಲ ನಡೀತಾ ಇಲ್ಲ ಸದ್ಯ ಅನ್ನೋ ತರ ಇತ್ತು. ತುಂಬಾ ಫೈಟ್ಸ್, ಕ್ಲಾಶಸ್, ಅವರು ಪಾಪ ಕಿರ್ಚಾಡ್ಕೊಂಡು ಅಷ್ಟೊಂದು ಟೆನ್ಷನ್ ತಗೊಂಡು ಹಂಗೆಲ್ಲ ಇಲ್ಲ, ನಾವು ಆರಾಮಾಗಿ ಖುಷಿಯಾಗಿದ್ದೀವಿ.
ಈ ಶೂಟಿಂಗ್ ಮಾಡುವಾಗ ನನ್ಗೆ ತೀರಾ ತೀರಾ ಹುಷಾರಿಲ್ಲ, ಇನ್ನು ಆಗುತ್ತೋ ಇಲ್ವೋ ಅಂತ ಅನ್ಕೊಂಡಾಗ ಮಗು ತರ ಜೊತೆಗೆ ಕರ್ಕೊಂಡ್ ಬಂದು ಶೂಟಿಂಗ್ ಅಲ್ಲಿ ಫುಲ್ ಡೇ ಇಟ್ಕೊಂಡು ಹೆಂಗಿದ್ದೀನಿ ಹಂಗೆ ಆಕ್ಟ್ ಮಾಡಿತ್ತು. ಅದು ಸ್ಕ್ರೀನ್ ಮೇಲೆ ನೋವು ಪಟ್ಕೊಂಡು ಮಾಡುವಂತ ಸೀನು. ಹಾಗಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ನಾನು ಅವಾಗ ಸೀನ್ ನೋಡುವಾಗ ಇವಳನ್ನ ಇದ್ ಮಾಡ್ಕೊತಿದ್ದೆ, ಮಿಸ್ ಮಾಡ್ಕೊಂಡು.
ಏ, ಅವ್ರಿಗೆ ಹುಷಾರಿರ್ಲಿಲ್ಲ. ಅವಾಗ ನಾನು ಒಂದಿನ ಸೆಟ್ಗೆ ಹೋಗಿದ್ದೆ, ಅವ್ರನ್ನ ಟೇಕ್ ಕೇರ್ ಮಾಡಿದ್ದೆ. ಅದನ್ನ ಅವ್ರು ಅಷ್ಟು ಇದಾಗಿ ಹೇಳ್ತಿದ್ದಾರೆ. ಮಗಳಾಗಿ ಅದೆಲ್ಲ ಹೇಳೋ ಅಂತದಲ್ಲ ಸರ್, ಅದೆಲ್ಲ ಹೇಳ್ದೇನೆ ಮಾಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ಅದಿರ್ಬೇಕು ಬಾಂಡಿಂಗು.
ಅವ್ರ ದೊಡ್ಡ ಗುಣ ಅವ್ರು ಹೇಳ್ತಿದ್ದಾರೆ ಅಷ್ಟೇ.
ಕೆಲವು ಟೈಮು ಖಂಡಿತನೂ ನಾವು ಇದಾಗಲ್ಲ, ಅದು ಹೇಳಿದಾಗ ಫೀಲ್ ಆಗುತ್ತೆ. ನನ್ನ ಫೀಲಿಂಗ್ಸ್ ಅದು. ಯಾವಾಗ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್, ಮಾತಿಂಗ್ ಇದಿರ್ಬೇಕು.
ಮಗಳನ್ನ ಯಾವಾಗ ಹೀರೋಯಿನ್ ಮಾಡೋದು?
ಯಾವಾಗ ದೇವರ ಆಶೀರ್ವಾದ ಮಾಡಿ ಜನಗಳು ಪ್ರೀತಿಯಿಂದ ಹಾರೈಸ್ತಾರೋ ನಮ್ಮ ಸಿನಿಮಾ ಸರ್ಕಲ್ ಅಲ್ಲಿ, ಯಾವಾಗ ಇಲ್ಲಪ್ಪ ಒಂದು ಹೀರೋಯಿನ್ ಆಗುವಂತ ಯೋಗ್ಯತೆ ಇದೆ ಅಂತ ಅನ್ಸುತ್ತೋ ಆವಾಗ ದೊಡ್ಡ ಬ್ಯಾನರ್ದಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ಇರುವಂತದ್ದು ಮಾಡ್ಬೇಕು ಅನ್ನೋದ್ರಿಂದ ಇವತ್ತರೆಗೂ ವೇಟಿಂಗು.
ಮಾಡಿ ಮಾಡ್ತಾ ಇದ್ದೀನಿ.
ಯಾಕಂದ್ರೆ ಕಾನ್ಸೆಪ್ಟ್ ತುಂಬಾ ಇಂಪಾರ್ಟೆಂಟ್. ಇವಾಗ ಸಿನಿಮಾ ನೋಡಿದ್ವಿ ನಾವು, ಆ ಸಿನಿಮಾ ಆಗೋಗಿದ್ದೆ ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿ ಫಾಸ್ಟ್ ಆಗಿದ್ದಿತ್ತು. ಆ ತರ ಒಂದು ಒಳ್ಳೆ ಸಿನಿಮಾ ಸಿಗ್ಬೇಕು ಅಂತ ವೇಟಿಂಗ್.
ಸರಿ ಮೇಡಮ್, ಇನ್ ಕೇಸ್ ಒಂದೇ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರೆ ಮಾಡ್ತೀರಾ ಹೇಗೆ?
ಖಂಡಿತ ಮುಂದೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರೆ ಮಾಡ್ತೀರಾ ಅಂತ 100% ಅಲ್ಲ ಸರ್, 1000%.
ನನ್ಗೇನ್ ಆಸೆ ಅಂತಂದ್ರೆ, ನಮ್ಮಿಬ್ಬರನ್ನ ಸ್ಕ್ರೀನ್ ಅಲ್ಲಿ, ಅಂದ್ರೆ ಮೊಬೈಲ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿನೇ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನಾವಿಬ್ರು ಆನ್ ಸ್ಕ್ರೀನ್ ದೊಡ್ಡ ಪರದೆ ಮೇಲ್ಗಡೆ ಜೊತೆಲಿ ಇರೋದನ್ನ ಜನ ಹೆಂಗ್ ಎಂಜಾಯ್ ಮಾಡ್ಬೋದು. ಮೇನ್ ಆಗಿ ನಾನು ನಮ್ಮಿಬ್ಬರನ್ನ ನೋಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಆ ಆಪರ್ಚುನಿಟಿ ಸಿಕ್ಕಿದ್ರೆ I'll be very blessed.
Thank you.